ಸ್ಪಷ್ಟ ಕಾರ್ಯತಂತ್ರದ ಜೊತೆ ದಿಟ್ಟ ಹೆಜ್ಜೆ. ದಂಗು ಬಡಿಸುತ್ತಿದೆ ದುಬೈ ಕ್ರಿಪ್ಟೋ ಯೋಜನೆಗಳು. ಹೂಡಿಕೆದಾರರನ್ನ ಆಕರ್ಷಿಸಲು ಏನೆಲ್ಲ ಪ್ಲಾನ್?
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತೂರ್. ಮರಳುಗಾಡಿನ ಮಹಾನಗರಿ ದುಬೈ ತನ್ನ ಗಗನಚುಂಬಿ ಕಟ್ಟಡಗಳು ಮತ್ತು ವೈಭೋಗಕ್ಕೆ ಮಾತ್ರವಲ್ಲದೆ ಭವಿಷ್ಯದ ತಂತ್ರಜ್ಞಾನವನ್ನ ಅಪ್ಪಿಕೊಳ್ಳುವುದರಲ್ಲೂ ಮುಂಚೂಣಿಯಲ್ಲಿದೆ. ಈಗ ಡಿಜಿಟಲ್ ಆರ್ಥಿಕತೆಯ ಮುಂದಿನ ಹಂತವಾದ ಕ್ರಿಪ್ಟೋ ಕರೆನ್ಸಿಯನ್ನ ತನ್ನ ಮುಖ್ಯವಾಹಿನಿಗೆ ತರುವ ಮೂಲಕ ದುಬೈ ಜಾಗತಿಕ ಕ್ರಿಪ್ಟೋ ರಾಜಧಾನಿಯಾಗುವತ್ತ ದೃಢ ಹೆಜ್ಜೆ ಇಟ್ಟಿದೆ. ವಿಮಾನಯಾನ ಮತ್ತು ರಿಯಲ್ ಎಸ್ಟೇಟ್ನಂತಹ ಪ್ರಮುಖ ಕ್ಷೇತ್ರಗಳಲ್ಲಿ ಕ್ರಿಪ್ಟೋ ಪಾವತಿಗಳನ್ನ ಸಂಯೋಜಿಸುತ್ತಿರುವುದು ಅದರ ಮಹತ್ವಾಕಾಂಕ್ಷೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಹೌದು, ದುಬೈನ ಈ ದಿಟ್ಟ ನಡೆಯ ಹಿಂದೆ ಸ್ಪಷ್ಟವಾದಂತಹ ಕಾರ್ಯತಂತ್ರವಿದೆ. ವಿಶ್ವದಾದ್ಯಂತ ಹೂಡಿಕೆದಾರರು ಮತ್ತು ಉದ್ಯಮಿಗಳು ದುಬೈ ಕಡೆಗೆ ಆಕರ್ಷಿತರಾಗಲು ಕೆಲವು ಪ್ರಮುಖ ಕಾರಣಗಳಿವೆ. ಅವುಗಳ ಪೈಕಿ ಶೂನ್ಯ ತೆರಿಗೆ ನೀತಿ ಪ್ರಮುಖವಾದುದು. ದುಬೈ ಅತ್ಯಂತ ದೊಡ್ಡ ಆಕರ್ಷಣೆ ಎಂದರೆ ಕ್ರಿಪ್ಟೋ ಮೇಲಿನ ತೆರಿಗೆ ಮುಕ್ತ ವಾತಾವರಣ. ವ್ಯಕ್ತಿಗಳು ಕ್ರಿಪ್ಟೋ ಕರೆನ್ಸಿ ಮಾರಾಟ, ವ್ಯಾಪಾರ ಅಥವಾ ಗಣಿಗಾರಿಕೆಯಿಂದ ಗಳಿಸುವ ಲಾಭದ ಮೇಲೆ ಯಾವುದೇ ಬಂಡವಾಳ ಲಾಭ ತೆರಿಗೆ ಅಥವಾ ವೈಯಕ್ತಿಕ ಆದಾಯ ತೆರಿಗೆಯನ್ನ ಪಾವತಿಸಬೇಕಾಗಿಲ್ಲ. ಇದು ಹೂಡಿಕೆದಾರರಿಗೆ ತೆರಿಗೆ ಮುಕ್ತ ಸ್ವರ್ಗವನ್ನ ಸೃಷ್ಟಿಸಿದೆ.
ಕ್ರಿಪ್ಟೋ ಪಾವತಿ ಜೊತೆ ಆಗಸಕ್ಕೆ ಹಾರಿದ ಎಮಿರೇಟ್ಸ್. ರಿಯಲ್ ಎಸ್ಟೇಟ್ ವಲಯದಲ್ಲೂ ಕ್ರಿಪ್ಟೋ ಮುದ್ರೆ.
ಸ್ಮಾರ್ಟ್ ಸಿಟಿ ಮತ್ತು ರಾಷ್ಟ್ರೀಯ ಬ್ಲಾಕ್ ಚೈನ್ ಕಾರ್ಯತಂತ್ರದಂತಹ ಯೋಜನೆಗಳೊಂದಿಗೆ ಯುಎಇ ಸರ್ಕಾರವು ಕ್ರಿಪ್ಟೋ ಮತ್ತು ಬ್ಲಾಕ್ ಚೈನ್ ತಂತ್ರಜ್ಞಾನದ ನಾವೀನ್ಯತೆಗೆ ಸಂಪೂರ್ಣ ಬೆಂಬಲ ನೀಡುತ್ತಿದೆ. ಇದು ಹೊಸ ಕಂಪನಿಗಳು ಮತ್ತು ಯೋಜನೆಗಳಿಗೆ ಫಲವತ್ತಾದ ನೆಲವನ್ನ ಒದಗಿಸಿವೆ. ಕ್ರಿಪ್ಟೋ ಕರೆನ್ಸಿಯು ಗಡಿರಹಿತ ಮತ್ತು ವಿಕೇಂದ್ರೀಕೃತವಾಗಿರುವುದರಿಂದ ವಿಶ್ವದ ಯಾವುದೇ ಮೂಲೆಯಲ್ಲಿರುವ ಹೂಡಿಕೆದಾರರು ಸಾಂಪ್ರದಾಯಿಕ ಬ್ಯಾಂಕಿಂಗ್ ವ್ಯವಸ್ಥೆಯ ತೊಡಕುಗಳಿಲ್ಲದೆ ಸುಲಭವಾಗಿ ದುಬೈನ ಆರ್ಥಿಕತೆಯಲ್ಲಿ ಭಾಗವಹಿಸಬಹುದು. ದುಬೈ ರಿಯಲ್ ಎಸ್ಟೇಟ್ ಸ್ಟ್ರಾಟಜಿ 2033ರ ಅಡಿಯಲ್ಲಿ AED 1 trillion, ಸುಮಾರು 272 ಬಿಲಿಯನ್ ಅಮೆರಿಕನ್ ಡಾಲರ್ ವಹಿವಾಟು ಗುರಿಯನ್ನ ತಲುಪಲು ಯೋಜನೆ ರೂಪಿಸಿದೆ. ದುಬೈ ಭೂ ಇಲಾಖೆ ಡಿಎಲ್ಡಿ ನಗರದ ರಿಯಲ್ ಎಸ್ಟೇಟ್ ವಹಿವಾಟುಗಳನ್ನ ಸಂಪೂರ್ಣವಾಗಿ ಡಿಜಿಟಲೀಕರಣಗೊಳಿಸಲು crypto.com ನೊಂದಿಗೆ ಕೈಜೋಡಿಸಿದೆ. ಕ್ರಿಪ್ಟೋ ಮೂಲಕ ಆಸ್ತಿ ಖರೀದಿಸುವ ಅವಕಾಶ ನೀಡಿರುವುದು ಹೂಡಿಕೆದಾರರಿಗೆ ಹೊಸ ಅವಕಾಶಗಳ ಬಾಗಿಲನ್ನೇ ತೆರೆದಿದೆ. ಬ್ಲಾಕ್ ಚೈನ್ ತಂತ್ರಜ್ಞಾನವನ್ನ ಬಳಸಿ ಆಸ್ತಿ ನೋಂದಣಿ ಮತ್ತು ಮಾಲೀಕತ್ವದ ದಾಖಲೆಗಳನ್ನ ಹೆಚ್ಚು ಸುರಕ್ಷಿತ ಮತ್ತು ಪಾರದರ್ಶಕವಾಗಿಸುವುದು ಸರ್ಕಾರದ ಉದ್ದೇಶವಾಗಿದೆ. ರಿಯಲ್ ಎಸ್ಟೇಟ್ ಆಸ್ತಿಗಳನ್ನ ಸಣ್ಣ ಡಿಜಿಟಲ್ ಟೋಕನ್ಗಳಾಗಿ ವಿಭಜಿಸಿ ಸಣ್ಣ ಹೂಡಿಕೆದಾರರಿಗೂ ಆಸ್ತಿಯಲ್ಲಿ ಪಾಲುದಾರರಾಗುವ ಅವಕಾಶವನ್ನು ಕಲ್ಪಿಸುವುದು ಚರ್ಚೆಗೆ ಒಳಪಟ್ಟಿದೆ.
ಕ್ರಿಪ್ಟೋ ಜಗತ್ತಿನ ಕೇಂದ್ರವಾಗುತ್ತಿದೆ ದುಬೈ.
ಜಾಗತಿಕ ವಹಿವಾಟುಗಳಿಗೆ ಸುಲಭ ಮಾರ್ಗ.
ವಿಮಾನಯಾನ ಕ್ಷೇತ್ರದ ದೈತ್ಯ ಸಂಸ್ಥೆಯಾದ ಎಮಿರೇಟ್ಸ್ ಏರ್ಲೈನ್ಸ್ ತನ್ನ ಗ್ರಾಹಕರಿಗೆ ಕ್ರಿಪ್ಟೋ ಕರೆನ್ಸಿ ಮೂಲಕ ಟಿಕೆಟ್ ಖರೀದಿಸುವ ಅವಕಾಶವನ್ನು ನೀಡಲು ಮುಂದಾಗಿದೆ. ಇದಕ್ಕಾಗಿ ಜಾಗತಿಕ ಕ್ರಿಪ್ಟೋ ಪ್ಲಾಟ್ಫಾರ್ಮ್ crypto.com ನೊಂದಿಗೆ ತಿಳುವಳಿಕೆ ಒಪ್ಪಂದಕ್ಕೆ MOU ಸಹಿ ಹಾಕಿದೆ. ಈ ಪಾಲುದಾರಿಕೆಯು ಮುಂದಿನ ವರ್ಷದಿಂದ ಜಾರಿಗೆ ಬರುವ ನಿರೀಕ್ಷೆಯಲ್ಲಿದ್ದು, ಗ್ರಾಹಕರು ಬಿಟ್ಕಾಯಿನ್ ಮತ್ತು ಎಥೇರಿಯಂನಂತಹ ಜನಪ್ರಿಯ ಡಿಜಿಟಲ್ ಕರೆನ್ಸಿಗಳನ್ನು ಬಳಸಿ ವಿಮಾನದ ಟಿಕೆಟ್ಗಳನ್ನು ಕಾಯ್ದಿರಿಸಲು ಸಾಧ್ಯವಾಗುತ್ತದೆ. ಈ ನಡೆಯು ಕೇವಲ ಪಾವತಿ ಆಯ್ಕೆಯನ್ನ ಹೆಚ್ಚಿಸುವುದಲ್ಲ, ಬದಲಿಗೆ ತಂತ್ರಜ್ಞಾನ ಸ್ನೇಹಿ ಯುವ ಪ್ರಯಾಣಿಕರನ್ನ ಆಕರ್ಷಿಸುವ ಮತ್ತು ಜಾಗತಿಕವಾಗಿ ಬದಲಾಗುತ್ತಿರುವ ಆರ್ಥಿಕತೆಗೆ ಹೊಂದಿಕೊಳ್ಳುವ ಎಮಿರೇಟ್ಸ್ನ ದೂರದೃಷ್ಟಿಯನ್ನ ಪ್ರತಿಬಿಂಬಿಸುತ್ತದೆ. ದುಬೈನ ಈ ನಡೆಗಳು ಕೇವಲ ಪ್ರಯೋಗಗಳಲ್ಲ, ಬದಲಿಗೆ ಭವಿಷ್ಯದ ಡಿಜಿಟಲ್ ಆರ್ಥಿಕತೆಗೆ ಹಾಕುತ್ತಿರುವ ಭದ್ರ ಬುನಾದಿ. ಕ್ರಿಪ್ಟೋ ಕರೆನ್ಸಿಯನ್ನ ಕೇವಲ ಒಂದು ಹೂಡಿಕೆಯ ವಸ್ತುವಾಗಿ ನೋಡದೆ, ಅದನ್ನು ದೈನಂದಿನ ಜೀವನದ ಭಾಗವಾಗಿಸುವ ಮೂಲಕ ದುಬೈ ಜಗತ್ತಿಗೆ ಒಂದು ಹೊಸ ಆರ್ಥಿಕ ಮಾದರಿಯನ್ನ ಪರಿಚಯಿಸುತ್ತಿದೆ. ಶೂನ್ಯ ತೆರಿಗೆ, ಸರ್ಕಾರದ ಬೆಂಬಲ ಮತ್ತು ಪ್ರಮುಖ ವಲಯಗಳ ಸಕ್ರಿಯ ಭಾಗವಹಿಸುವಿಕೆಯೊಂದಿಗೆ ದುಬೈ ಜಾಗತಿಕ ಕ್ರಿಪ್ಟೋ ಕೇಂದ್ರವಾಗಿ ತನ್ನ ಸ್ಥಾನವನ್ನ ಭದ್ರಪಡಿಸಿಕೊಳ್ಳುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.